Sir, ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ ಈಗ. ಆ, Ramojigowda ರು ವರ್ಸಸ್ ಆ ದೇವೇಗೌಡರು ನಡುವೆ ಬಹಳ ದೊಡ್ಡ ಪೈಪೋಟಿ ಇರ್ತಕ್ಕಂಥದ್ದು.
ಹೌದು.
ಆ ದೇವೇಗೌಡರು ಈಗ ಆಲ್ರೆಡಿ ಎಮ್ ಎಲ್ ಸಿ ಆಗಿದ್ರು, ಎರಡನೇ ಬಾರಿ ಅವ್ರ ಪ್ರಯತ್ನವನ್ನ ಮಾಡಿದ್ದಾರೆ.
ಹೌದು ಹೌದು. ಯಾ
ಆ, ಏನಾಗ್ಬೋದು ಚುನಾವಣೆ?
ಈಗ Ramojigowda ರು ಅಂದ ತಕ್ಷಣ ನಾವು ಬರೀ ಪದವಿ ನಮ್ಮ ಬೆಂಗಳೂರು ಅಂತ ನಾವು ಹೇಳೋಕ್ಕಾಗಲ್ಲ, ಇಡೀ ರಾಜ್ಯದಲ್ಲೇ ಕೂಡ ಅವ್ರ ಹೆಸರನ್ನ ನಾವು ಕೇಳಿರುವಂಥದ್ದು. ಯಾಕೆಂತಂದರೆ ಲಾಸ್ಟ್ ಟೈಮು ಕೇವಲ ಸಾವಿರ ಸಾವಿರದ ಇನ್ನೂರು ಓಟಲ್ಲಿ ಗೆ ಸೋತಿರೋಂಥ ವ್ಯಕ್ತಿ Ramojigowda ರು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಆ ಕೆಲಸವನ್ನು ಬಿಡದಿರ, ಯಾವುದೇ ರೀತಿಯ ಹಿಂದೆ ಹಿಂದುಳಿದಿರ ಅವರು ಮುಂದುವರ್ಕೊಂಡೆ ಎಲ್ರಿಗೂ ಕೂಡ ಎಲ್ಲ ಮಾಸ್ಟರ್ಸ್ ಇರ್ಬೋದು ಅಥವಾ ಪದವೀಧರರಿಗಿರ್ಬೋದು, ಏನೇ ತೊಂದರೆ ಆದರೂ ಕೂಡ ಮುಂಚೂಣಿಯಾಗಿ ನಿಂತ್ಕೊಂಡು ಕೆಲಸ ಮಾಡಿರುವಂಥದ್ದು ನಾವು ಇವತ್ತುವರೆಗೂ ನೋಡ್ಕೊಂಬಂದಿದ್ದೀವಿ, ಇನ್ನು ಮುಂದಕ್ಕೂ ನೋಡ್ತೀವಿ. ಈ ಸರಿ ನೂರಕ್ಕೆ ನೂರಕ್ಕೆ ಇನ್ನೂರರಷ್ಟು ಗೆದ್ದೇ ಗೆಲ್ತಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಅವರು ಮಾಡಿರುವಂಥ ಕೆಲಸ ಇವತ್ತು ನಾವೆಲ್ಲರೂ ಕೂಡ ನಾವು ನೋಡಿದ್ದೀವಿ ಹಾಗೂ ಕೇಳಿದ್ದೀವಿ. ನಾವು ನಾವೆಲ್ಲ ಜೊತೆಯಲ್ಲಿದ್ದಂಥ ನೋಡ್ಕೊಂಡು ಬಂದಿರೋಂಥ ವ್ಯಕ್ತಿ ಅವರು. ಬೇರೆ ಎಲ್ಲೋ ಬಂದಿರೋಂಥ ವ್ಯಕ್ತಿ ಆದಂತಂದರೆ ಅದೊಂಥರ, ಇದಾದರೆ ಈ ವ್ಯಕ್ತಿ ಆಗಲ್ಲ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋಂಥ ವ್ಯಕ್ತಿ. ಅಪೋಸಿಷನ್ ಪಾರ್ಟಿಯವರು ಬಿ ಜೆ ಪಿಯವ್ರು ಏನು ಮಾಡ್ತಾರಂತ ಅವರೆಲ್ಲೋ Ramojigowda, ರಾಮೋಜಿ ಅಂದ ತಕ್ಷಣ ಎಲ್ಲೋ ಮಹಾರಾಷ್ಟ್ರದಿಂದ ಬಂದಿದ್ದಾರೆ ಹಾಗೆ ಹೀಗೆ ಅನ್ನುವಂಥ ಮಾತನ್ನು ಕೂಡ ಈ ಅಪಪ್ರಚಾರ ಮಾಡ್ತಾರಂಥದ್ದು. ಅವರು Ramojigowda ರು ಕೋಲಾರ ಕ್ಷೇತ್ರದವರು, ಕೋಲಾರ ಕ್ಷೇತ್ರದವರು Ramojigowda ರು ಅಲ್ಲಿ ಹುಟ್ಟು ಬೆಳೆದಿರೋಂಥ ವ್ಯಕ್ತಿ, ಅಲ್ಲಿಂದ ಬೆಂಗಳೂರಿಗೆ ಬಂದು ನೆಲೆಸಿದ್ದಾರೆ. ಇವತ್ತಿಗೂ ಕೂಡ ಅಲ್ಲಿ ಅವರ ವಂಶಸ್ಥರು, ಇಡೀ ವಂಶಸ್ಥರು, ಅವರ ತಂದೆ ತಾಯಿ ಇರ್ಬೋದು, ಪ್ರತಿಯೊಬ್ಬರು ಕೂಡ ಕೋಲಾರದಲ್ಲೇ ನೆಲೆಸಿ ಅಲ್ಲೇ ವ್ಯವಸಾಯ ಮಾಡ್ಕೊಂಡಿರುವಂಥ ಇದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಅದರಿಂದ ಇಲ್ಲಿ ಅವ್ರು ಯಾವುದೇ ರೀತಿಯಂಥ ಬೇರೆ ಕ್ಷೇತ್ರದಿಂದ ಅಥವಾ ಬೇರೆ ಎಲ್ಲೋ ರಾಷ್ಟ್ರದಿಂದ ರಾಜ್ಯದಿಂದ ಬಂದಿರುವಂಥ ವ್ಯಕ್ತಿ ಅಲ್ಲ. ಇದೇ ನಮ್ಮ ಕರ್ನಾಟಕದ ಏನು ಕೋಲಾರ ಜಿಲ್ಲೆಯ ನಮ್ಮ ಇದರಿಂದ ಬಂದಿರೋಂಥ ವ್ಯಕ್ತಿ ಅವರು Ramojigowda. ಏನೋ ಇರ್ಬೋದು, ರಾಮೋಜಿ ಅಂತ ಹೆಸರು ಅಟ್ಲೀಸ್ಟ್ ಏನೋ ಇಟ್ಕೊಂಡಿರ್ಬೋದು, ಬಿಟ್ಟರೆ ಅವರು ಇವತ್ತಿಗೂ ಕೂಡ ಒಕ್ಕಲಿಗ ಒಂದು ಬಾಂಧವರಿಂದ ಬಂದಿರೋಂಥ ವ್ಯಕ್ತಿ ಅನ್ನುವಂಥ ಮಾತನ್ನು ಕೂಡ ಹೇಳೋದಕ್ಕೆ ಇಷ್ಟಪಟ್ಟು ಈ ಸರಿ ಅವರನ್ನು ಗೆಲ್ಲಿಸೇ ಗೆಲ್ಲಿಸ್ತೀವಿ, ಗೆದ್ದೇ ಗೆಲ್ತಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಒಂದು ರಿಕ್ವೆಸ್ಟ್ ಸರ್, ದೇವೇಗೌಡರಿಗೆ, ಆ ದೇವೇಗೌಡರಿಗೆ ಯಾಕೆ ಓಟ್ ಹಾಕ್ಬಾರ್ದು, Ramojigowda ರಿಗೆ ಯಾಕೆ ಓಟ್ ಹಾಕ್ಬೇಕು ಅಂತಂದ್ರೆ?
ಸರ್, ಅದು ಒಳ್ಳೆಯ ಉತ್ತಮವಾದಂಥ ಪ್ರಶ್ನೆ ನೀವು ಕೇಳ್ತಾ ಇದ್ದೀರಾ. ಏನು ಅಂತಂದರೆ ಆ ದೇವೇಗೌಡರನ್ನ ಹೋದ ಸರಿ ಗೆಲ್ಲಿಸಿರುವಂಥ ಕೆಲಸ ನೀವೆಲ್ಲರೂ ನೋಡಿ ಮಾಡಿದ್ದೀರಾ. ಅವತ್ತಿನಿಂದ ಇವತ್ತಿನವರೆಗೂ ಅವ್ರು ಎಲ್ಲಿದ್ದಾರೆ, ಎಲ್ಲಿ ಏನು ಕೆಲಸ ಮಾಡ್ತಿದ್ರು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಅದೇ Ramojigowda ರು ಪ್ರತಿಯೊಬ್ಬರ ಪದವೀಧರರ ಯಾವುದೇ ರೀತಿಯಾದಂಥ ತೊಂದರೆ ಆದರೆ ಮುಂಚೂಣಿಯಲ್ಲಿ ಬಂದು ನಿಂತ್ಕೋತಾ ಇದ್ರು ಅವರು. ಆದರೆ ಆ ದೇ ಆ ದೇವೇಗೌಡರು ಇವತ್ತಿನವರೆಗೂ ಎಲ್ಲೂ ಕಾಣಿಸ್ಕೊಳ್ಳೇ ಇಲ್ಲ. ಏನು ಎಲೆಕ್ಷನ್ ಇರೋ ಸಮಯದಲ್ಲಿ ಮಾತ್ರ ಬರ್ತಾರೆ, ಬಿಟ್ಟರೆ ತದನಂತರ ಅವ್ರೇನೋ ಅವ್ರ ಕೆಲಸ ಆಗ್ಬೋದು, ಮತ್ತೊಂದಿರ್ಬೋದು, ಅದನ್ನು ನೋಡ್ಕೊಂಡು ಹೋಗ್ತಾರೆ. ಆದರೆ Ramojigowda ರು ಆ ರೀತಿ ಅಲ್ಲ. ಅವರು ಸೋಲ್ಲಿ ಗೆಲ್ಲಿ, ಈ ಸರಿ ಅಂತೂ ಸೋಲೋದಂಥ ಮಾತೇ ಇಲ್ಲ, ಗೆದ್ದೇ ಗೆಲ್ತಾರೆ. ಆದರೆ ಹಿಂದಿನ ಸಮಯದಲ್ಲಿ ಸೋತಿರೋಂಥ ವ್ಯಕ್ತಿ ಅವತ್ತಿನಿಂದ ಇವತ್ತಿನಿಗೂ ಜನರ ಜೊತೆ ಒಡನಾಟ ಇಟ್ಕೊಂಬಂದಿರೋಂಥ ಕೆಲಸ ಇವತ್ತಿಗೂ ಕೂಡ ನಾನು ಏನು ಹೇಳ್ತೀನಿ, ಅವತ್ತೇನು ಸಾವಿರ ಸಾವಿರದ ಇನ್ನೂರು ಓಟಲ್ಲಿ ಸೋತಿರೋ ವ್ಯಕ್ತಿ ಇವತ್ತು ಕನಿಷ್ಠ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ಲುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿರಂತರ ಸಂಪರ್ಕದಲ್ಲಿದ್ದಾರೆ.
ಸತ್ಯವಾಗಲೂ ನಿರಂತರ ಸಂಪರ್ಕದಲ್ಲಿದ್ದಾರೆ, ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವ್ಯಕ್ತಿ. ಅದೇ ಆ ದೇವೇಗೌಡ ಅಂದಿದ ತಕ್ಷಣ ಯಾರು ಯಾರು ಅಂತ ಗೆದ್ದಿರೋ ವ್ಯಕ್ತಿ ಅನ್ನೋದು ಬಿಟ್ಟರೆ ಆತನಿಗೆ ಯಾವುದೇ ರೀತಿಯಂಥ ಒಂದು ಏನು ಗುಣಗಳ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.